ಹೌದು, ಹೀಗೆ ಪ್ರಕೃತಿ ಸೌಂದರ್ಯದ ಜೊತೆಯಲ್ಲಿ ಹಾಲಿನ ನೊರೆಯಂತೆ ಹರಿಯುತ್ತಿರುವ ನೀರು, ಸುತ್ತಲೂ ಬೆಟ್ಟ ಗುಡ್ಡಗಳ ಸೌಂದರ್ಯ, ದೇವರ ದರ್ಶನ ಪಡೆದು ಡ್ಯಾಂ ನೋಡಲು ಬರ್ತಿರುವ ಜನ, ಈ ಎಲ್ಲ ದೃಶ್ಯಗಳು ಕಂಡುಬಂದದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದ ಪ್ರಸಿದ್ಧ ಘಾಟಿ ಸುಬ್ರಹ್ಮಣ್ಯ ದೇವಾಲಯದ ಪಿಕಪ್ ಡ್ಯಾಂ ಬಳಿ. ಹೌದು, ಇಂದು ವೀಕೆಂಡ್ ಆಗಿರುವ ಹಿನ್ನೆಲೆ ಜನರು ಬೆಂಗಳೂರಿಗೆ ಕೇವಲ 40 ಕಿಲೋಮೀಟರ್ ದೂರದಲ್ಲಿರುವ ಘಾಟಿ ಸುಬ್ರಹ್ಮಣ್ಯ ದೇವಾಲಯಕ್ಕೆ ಹರಿದು ಬಂದಿದ್ದಾರೆ. ದೇವರ ದರ್ಶನ ಪಡೆದ ನಂತರ ಪಕ್ಕದಲ್ಲೇ ಇರುವ ಘಾಟಿ ಪಿಕಪ್ ಡ್ಯಾಂಗೆ ಭೇಟಿ ನೀಡಿದ್ದಾರೆ. ಘಾಟಿ ದೇವಾಲಯ ನಾಗದೋಷ ಪರಿಹಾರಕ್ಕೆ ಹೆಸರುವಾಸಿ. ಹೊಸದಾಗಿ ಮದುವೆ ಆಗುವವರು ದೋಷ ಪರಿಹಾರಕ್ಕಾಗಿ ಇಲ್ಲಿಗೆ ಬಂದು ವಿಶೇಷ ಪೂಜೆ ಮಾಡಿಸ್ತಾರೆ. ಜೊತೆಗೆ ದೇವಾಲಯಕ್ಕೆ ಬರುವಾಗ ಸುತ್ತಲೂ ಬೆಟ್ಟಗುಡ್ಡಗಳ ಸೌಂದರ್ಯ ಪ್ರವಾಸಿಗರ ಕಣ್ಣು ಕುಕ್ಕುತ್ತೆ. ಸಾಮಾನ್ಯವಾಗಿ ಮಲೆನಾಡಿನಲ್ಲಿ ನೋಡಬಹುದಾದ ಪ್ರಕೃತಿ ಸೌಂದರ್ಯ ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿಯೇ ಇದೆ. ಹಾಗಾಗಿ ಜನರು ವೀಕೆಂಡ್ನಲ್ಲಿ ಹೆಚ್ಚು ಘಾಟಿ ಸುಬ್ರಹ್ಮಣ್ಯ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ದೇವಾಲಯದ ಪಕ್ಕದಲ್ಲಿರುವ ಪಿಕಪ್ ಡ್ಯಾಂನ ಮಾಹಿತಿ ಕೆಲವರಿಗೆ ತಿಳಿದಿಲ್ಲ. ತಿಳಿದವರು ಡ್ಯಾಂಗೆ ಭೇಟಿ ನೀಡಿ ನೀರಿನಲ್ಲಿ ಆಟ ಆಡಿ ಖುಷಿಯಾಗಿ ವಾಪಸ್ ಆಗ್ತಾರೆ. ಇನ್ನು ಕಳೆದ ಒಂದು ತಿಂಗಳಿನಿಂದ ಮಳೆಯಾಗ್ತಿರುವ ಹಿನ್ನೆಲೆ ಹಳ್ಳ ಕೊಳ್ಳಗಳು ತುಂಬುವುದರ ಜೊತೆಗೆ ಘಾಟಿ ಡ್ಯಾಂ ಕೋಡಿ ಹೋಗ್ತಿದೆ. ಡ್ಯಾಂನ ಮೇಲಿಂದ ಹಾಲಿನ ನೊರೆಯಂತೆ ಬೀಳ್ತಿದೆ. ಆದರೆ ಯಾವುದೇ ತಡೆಗೋಡೆ ಇಲ್ಲದೆ ಪ್ರವಾಸಿಗರಿಗೆ ಜೀವ ಭಯ ಕಾಡ್ತಾ ಇದೆ. ಸ್ವಲ್ಪ ಯಾಮಾರಿದ್ರೂ ಕೂಡ ಪ್ರಾಣ ಕಳೆದುಕೊಳ್ಳುವ ಆತಂಕ ಎದುರಾಗಿದೆ ಅಂತ ಪ್ರವಾಸಿಗರು ಅಳಲನ್ನ ತೋಡ್ಕೊಂಡಿದ್ದಾರೆ.
ಸರ್, ಇಲ್ಲಿ ನೋಡೋದಕ್ಕೆ ಸೈಟ್ ವ್ಯೂ ವೀವಿಂಗ್ ಎಲ್ಲ ಚೆನ್ನಾಗಿದೆ. ಕೆಳಗಡೆ ಹೋಗಿ ನೀರಲ್ಲೆಲ್ಲ ಆಟ ಆಡ್ಬೋದು. ಅಂದರೆ ಏನಂದರೆ ಒಂದು ಸ್ವಲ್ಪ ಸೇಫ್ಟಿ ಇಲ್ಲ ಅಷ್ಟೇ.
ಹ್ಮ್
ಯಾಕೆ ಏನಂದರೆ ಈ ಸೈಡಲ್ಲಿ ಹೋಗ್ಬೇಕಾದ್ರೆ ಎಲ್ಲ ದೊಡ್ಡವರು ಅವರು ಇವರು ವಯಸ್ಸು ಹುಡುಗರೇನೋ ಅಂದರೆ ಹೋಗ್ಬೋದು.
ಹ್ಮ್
ಈ ದೊಡ್ಡವರು ಸ್ವಲ್ಪ ಮದುವೆ ಆಗಿರೋ ಏಜ್ ಆಗಿರೋರೆಲ್ಲ ಒಂದು ಸ್ವಲ್ಪ ಬರೋದಕ್ಕೆ ಭಯ ಪಡ್ತಾ ಇದ್ದಾರೆ.
ಹ್ಮ್.
ಅದಕ್ಕೋಸ್ಕರ ಸೈಡಲ್ಲಿ ಹಿಡ್ಕೊಂಡು ಹೋಗೋದಕ್ಕಾಗಲಿ ಆ ಥರ ಏನಾದರೂ ಪಂಚಾಯತಿ ಕಡೆಯಿಂದ ಮಾಡಿಕೊಟ್ರೆ ಚೆನ್ನಾಗಿರ್ತದೆ.
ಒಂದು ತಡೆಗೋಡೆ. ಈಗ ಹ್ಮ್
ಯಾಕಂದರೆ ಇಲ್ಲಿ ವ್ಯೂ ಎಲ್ಲ ಚೆನ್ನಾಗಿದೆ. ಬರೋರು ದೇವಸ್ಥಾನಕ್ಕೆ ಬರೋರು ಹಂಗೆ ಬಂದು ನೋಡ್ಕೊಂಡು ಹೋಗ್ಬೋದು.
ಹ್ಮ್. ಈಗ ಸಾವಿರಾರು ಸಂಖ್ಯೆಯಲ್ಲಿ ದೇವಸ್ಥಾನಕ್ಕೆ ಜನ ಬರ್ತಾರೆ.
ಹಾಂ,
ಇಲ್ಲಿ ಬರ್ತಾ ಈಗ ಮಳೆ ಬೇರೆ ಜೋರಾಗಿ ಆಗ್ತಿದೆ, ಘಾಟಿ ಡ್ಯಾಮ್ ಕೂಡ ತುಂಬಿದೆ.
ಅದೇ ಮಳೆ ಏನಾದರೂ ಬಂದಾಗ ಸ್ವಲ್ಪ ಡೇಂಜರ್ ಅಷ್ಟೇ.
ಹಾ.
ಮಳೆ ಇಲ್ದಿರ ಇದ್ದಾಗ ಏನೋ ಬಂದು ನೋಡ್ಕೊಂಡು ಹೋಗ್ಬೋದು. ಅದು ವಯಸ್ಸು ಹುಡುಗರು ಅಂದರೆ ಏನೋ ನೋಡ್ಕೊಂಡು ಹೋಗ್ಬೋದು. ವಯಸ್ಸಾದವರು ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್
ಮಕ್ಕಳು ಅವರು ಇವರು ಬಂದಾಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್. ಏನ್ ತಡೆಗೋಡೆ ಏನು ಇಲ್ವಾ ಒಂಚೂರುನು?
ಏನು ಇಲ್ಲ ಸರ್, ವಯಸ್ಸು ಹುಡುಗರು ಹೋಗ್ಬೇಕಂದ್ರೆ ಏನಕ್ಕೆ ಒಬ್ರು ಒಬ್ರು ಕೈ ಹಿಡ್ಕೊಂಡು ಹೋಗ್ತಾ ಇದೀರಿ.
ಹ್ಮ್.
ಸೇಫ್ಟಿ ಅನ್ನೋದಿಲ್ಲ.
ಸೇಫ್ಟಿ ಇಲ್ಲ ಅಷ್ಟೇ. ಅದು ಸೇಫ್ಟಿ ಒಂದು ಸ್ವಲ್ಪ ಮಾಡಿಕೊಟ್ರೆ ವಿವಿ ವ್ಯೂ ಎಲ್ಲ, ನೇಚರ್ ಎಲ್ಲ ಚೆನ್ನಾಗಿದೆ. ಬಂದೆಲ್ಲ ನೋಡ್ಕೊಂಡು ಹೋಗ್ತಾರೆ. ಒಂದು half an hour, 1 hour time spend ಮಾಡ್ಕೊಂಡು ಹೋಗ್ತಾರೆ.
hmm ಹ್ಮ್
ಅಲ್ಲಿ ಸಿಟಿ ಕಡೆ ಯಾವಾಗೂ ಸಿಟಿ ಕಡೆ ಇದ್ದಿದ್ದೆ.
ಹ್ಮ್.
ಅದಕ್ಕೆ ಬಂದಾಗ ಈ ಕಡೆ ನೇಚರ್ ವ್ಯೂ ಎಲ್ಲ.
ಒಟ್ಟಾರೆ ಘಾಟಿ ಸುಬ್ರಹ್ಮಣ್ಯ ದೇವಾಲಯಕ್ಕೆ ಭೇಟಿ ನೀಡುವ ಪ್ರವಾಸಿಗರು ಪಕ್ಕದಲ್ಲಿರುವ ಡ್ಯಾಂಗೂ ಕೂಡ ಭೇಟಿ ನೀಡಿ ಸಂತಸ ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಯಾವುದೇ ತಡೆಗೋಡೆ ಇಲ್ಲದೆ ಪ್ರವಾಸಿಗರು ಸಾಕಷ್ಟು ಪರದಾಡುತ್ತಿದ್ದಾರೆ. ಏನಾದರೂ ಪ್ರಾಧಿಕಾರ, ಆಡಳಿತ ಮಂಡಳಿ ತಡೆಗೋಡೆ ನಿರ್ಮಿಸಿ ಪ್ರವಾಸಿಗರಿಗೆ ಅನುವು ಮಾಡಿಕೊಡುತ್ತಾ ಕಾದ್ ನೋಡಬೇಕಿದೆ.